ಆಗ್ತಾ ಇದೆ. ನಮ್ಮ ಪ್ರೀತಿಯ ಕರುನಾಡ ಚಕ್ರವರ್ತಿಗೆ, ಹ್ಯಾಟ್ರಿಕ್ ಹೀರೋಗೆ, ಸೆಂಚುರಿ ಸ್ಟಾರ್ಗೆ, ಪ್ರೀತಿಯ ಶಿವಣ್ಣಗೆ ಮತ್ತೊಮ್ಮೆ thank you. ಗೀತಕ್ಕ, ತಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈ ಪುಷ್ಪವೃಷ್ಟಿ ಯಾಕೆ ಅಂದ್ರೆ, ಒಂದು ಪ್ರೀತಿಯನ್ನು ತೋರಿಸೋ ರೀತಿ ಒಂದ್ ಕಡೆ ಆದ್ರೆ, ಸಿನಿಮಾಗಳ ಮೂಲಕ ಅದೆಷ್ಟು ಹೃದಯಗಳಿಗೆ ರಂಜನೆಯನ್ನ ನೀಡಿದ್ದಾರೆ ಶಿವಣ್ಣ ಅವರು. ಈ ರೀತಿ ಕಾರ್ಯಕ್ರಮಕ್ಕೆ ಬರೋದ್ರ ಮೂಲಕ ಎಷ್ಟು ಕಲಾವಿದರಿಗೆ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಶಿವಣ್ಣ ಅವರು. ಅದಕ್ಕೆ ಈ ಪ್ರೀತಿಯ ಸ್ಪೆಷಲ್ thank you ಹೇಳುವಂತ ರೀತಿ ವಿಜಯ್ ಸರ್ ಕಡೆಯಿಂದ. ಮತ್ತೊಮ್ಮೆ thank you. ಗೀತಕ್ಕ, ತಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈ ಪುಷ್ಪವೃಷ್ಟಿ ಯಾಕೆ ಅಂದ್ರೆ, ಒಂದು ಪ್ರೀತಿಯನ್ನ ತೋರಿಸೋ ರೀತಿ ಒಂದ್ ಕಡೆ ಆದ್ರೆ, ಸಿನಿಮಾಗಳ ಮೂಲಕ ಅದೆಷ್ಟು ಹೃದಯಗಳಿಗೆ ರಂಜನೆಯನ್ನ ನೀಡಿದ್ದಾರೆ ಶಿವಣ್ಣ ಅವರು. ಈ ರೀತಿ ಕಾರ್ಯಕ್ರಮಕ್ಕೆ ಬರೋದ್ರ ಮೂಲಕ ಎಷ್ಟು ಕಲಾವಿದರಿಗೆ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಶಿವಣ್ಣ ಅವರು. ಅದಕ್ಕೆ ಈ ಪ್ರೀತಿಯ ಸ್ಪೆಷಲ್ thank you ಹೇಳುವಂತ ರೀತಿ ವಿಜಯ್ ಸರ್ ಕಡೆಯಿಂದ.